ಇದು ಸೆಟ್ ಅನ್ನೋಕ್ಕಿಂತ ಹೆಚ್ಚಾಗಿ ಶಾಲೆ ಥರ ಆಗಿದೆ. ಎರಡು ತಿಂಗಳಿಂದ ದಿನ ಬೆಳಿಗ್ಗೆ ಬರ್ತೀವಿ, ಸಂಜೆ ಆ, ವಾಪಸ್ ಹೋಗ್ತೀವಿ. ಆ, ಚಿದು ಅಂಕಲ್ ಹೇಳ್ದಂಗೆ, ಸಾರಿ, ನಾನು ಅವ್ರನ್ನ ಚಿಕ್ಕ ವಯಸ್ಸಿಂದ ಚಿದು ಅಂಕಲ್ ಅಂತ ಕರಿತೀನಿ, ನಿಮಗೆಲ್ಲ ಶ್ರೀಧರ್ ಅಂತ ಪರಿಚಯ. ನಾನು ಸಾಕಷ್ಟು ಮಾತಾಡಬೇಕು ಅಂತ ಪ್ರಿಪೇರ್ ಆಗಿದ್ದೆ. ಕಲೆ ಇಲ್ಲಿ ಬಂದ ಮೇಲೆ ಎಲ್ಲರನ್ನೂ ಅಡ್ಡ ಹಾಕೋದು ನೋಡಿ ಸ್ವಲ್ಪ ಕಮ್ಮಿ ಮಾಡ್ಕೊಂಡೆ ಅದನ್ನ. ಆ, ಇಡೀ ಚಿತ್ರ ಮಾರ್ಕೆಟ್ ಬಗ್ಗೆ, ಆ, ನಾವು ನಾವೆಲ್ಲರೂ ದಿನನಿತ್ಯ ಈ ವಿಷಯದ ಬಗ್ಗೆ ಸಾಕಷ್ಟು ಸಲ ಮಾತಾಡ್ತಿರ್ತೀವಿ. ಆ, ಇದೊಂದು ಸಮಸ್ಯೆ ಇರುವಂತ ಒಂದು ಆ, ಸಮಸ್ಯೆ, ಅದನ್ನ ಕಂಪ್ಲೀಟ್ ಆಗಿ ಹೇಳೋದಕ್ಕಾಗಲ್ಲ. ಸೊ ಹೀರೋ ಆ ಸಮಸ್ಯೆ ಆ, ಇದೆ ಅಂತ ಗೊತ್ತಿಲ್ಲದೆ ಆ ಮಾರ್ಕೆಟಲ್ಲೇ ಇದ್ದು ಆ ಸಮಸ್ಯೆ ಗೊತ್ತಾಗಿ ಅದ್ರ ವಿರುದ್ಧ ಹೋರಾಡುವಂತ ಒಂದು ಪಾತ್ರ. ಆ, ಒಬ್ಬ ಅನಾಥ ಅವನು. ಆ, ಯಾರು ಇಲ್ದಿರೋರ್ಗೆ ಇಡೀ ಜಗತ್ತೇ ಕುಟುಂಬ ಅಂತಾರೆ. ಸೊ ಅದೇ ರೀತಿ ಅವನಿಗೆ ಈ ಮಾರ್ಕೆಟೇ ಜಗತ್ತು, ಇಡೀ ಮಾರ್ಕೆಟೇ ಕುಟುಂಬ. ಮಾರ್ಕೆಟಲ್ಲಿರೋ ಜನನೇ ಅವನ್ನ ಹುಟ್ಟಿದಾಗಿಂದ ಬೆಳೆಸಿರ್ತಾರೆ. ಆ, ಅವನ ತಂದೆ ತಾಯಿ ಯಾರು ಅಂತ ಮುಂಚೆ ಗೊತ್ತಿರಲ್ಲ, ಹೋಗ್ತಾ ಹೋಗ್ತಾ ಆ, ಗೊತ್ತಾಗತ್ತೆ. ಆ, ಇಬ್ರು ಪ್ರಾಣ ಸ್ನೇಹಿತರಿರ್ತಾರೆ ಅವನಿಗೆ, ಮೂರು ಜನ ಜೊತೆಗೆ ಬೆಳೆದಿರ್ತಾರೆ, ನನ್ನ ದಾದಾ ಕ್ಯಾರೆಕ್ಟರ್ ಜೊತೆ ಆ, ಬೆಳೀತಿರ್ತಾರೆ. ಸೊ ಮಾರ್ಕೆಟಲ್ಲಿರುವಂಥ ಒಂದು ಬಾಂಧವ್ಯ, ಅಲ್ಲಿರುವಂಥ ಸಮಸ್ಯೆಗಳು ಆ್ಯಂಡ್ ಅದ್ರ ವಿರುದ್ಧ ಹೇಗೆ ಈ ಪಾತ್ರಗಳೆಲ್ಲ ಆ, ಹೋರಾಡ್ತಾರೆ ಅನ್ನೋದು ಆ, ನಮ್ಮ ಕತೆ. ಆ, ಕಲೈ ಅವ್ರ ಕೊರಿಯೋಗ್ರಫರ್ ಆಗಿ ಮಾಡ್ದ ಮೊದಲನೇ ಸಾಂಗು ನಂದೇನೆ, ಅದು ಸೂಪರ್ ಹಿಟ್ ಆಗಿತ್ತು. ಸೊ ಈಗ ಅವ್ರ ನಿರ್ದೇಶನ ಮೊದಲು ನನ್ನ ಜೊತೆನೆ ಮಾಡ್ತಿದ್ದಾರೆ, ಇದು ಖಂಡಿತವಾಗ್ಲೂ ಸೂಪರ್ ಹಿಟ್ ಆಗುತ್ತೆ. ಆ, ತುಂಬಾ ಒಳ್ಳೆ ಟೆಕ್ನಿಷಿಯನ್ ಕಲೆ ಅವರು. ಯಾಕಂದ್ರೆ ಒಂದು ಟ್ರಾನ್ಸಿಷನ್ ಆದಾಗ ಕೊರಿಯೋಗ್ರಫರ್ ಇಂದ ಡೈರೆಕ್ಟರ್ ಆದಾಗ ಎಲ್ರಿಗೂ ಡೌಟ್ಸ್ ಇರುತ್ತೆ. ನನಗೆ ಕಾನ್ಫಿಡೆನ್ಸ್ ಇತ್ತು, ಬಟ್ ಸಾಕಷ್ಟು ಜನ ಕೇಳೋರು ಹೇಗೆ ಹೇಗೆ ಅಂತ. But he's doing a fantastic job. Emotions ಆಡಿಯನ್ಸ್ಗೆ ಖಂಡಿತವಾಗ್ಲೂ ಕನೆಕ್ಟ್ ಆಗುತ್ತೆ. ನಾವು ಟೆಕ್ನಿಕಲಿ ಎಷ್ಟೇ ಸ್ಟ್ರಾಂಗ್ ಆಗಿದ್ದು, ಆ, ಏನೇ ಸೆಟ್ ಹಾಕಿ ಏನೇ ಮಾಡಿದ್ರು ಜನಕ್ಕೆ ಎಮೋಷ್ನಲ್ ಆಗಿ ಒಂದು ಕತೆ ಆಗ್ಲಿ ಸಿನಿಮಾ ಆಗ್ಲಿ ಕನೆಕ್ಟ್ ಆಗಬೇಕು. ಅದಾದಾಗ ಖಂಡಿತವಾಗ್ಲೂ ಜನ ಆ ಸಿನಿಮಾನ ಇಷ್ಟಪಡ್ತಾರೆ. ಸೊ ಅಂತ ಸಿನಿಮಾ cheetah ಆಗುತ್ತೆ. ಆ, ಚಿನಿ ಮಾಸ್ಟರ್ ಜೊತೆ ನಾನು ಸಾಕಷ್ಟು ಸಲ, ಅವರು ಕೊರಿಯೋಗ್ರಾಫರ್ ಆಗಿ ನನ್ನ ಪಳಗಿಸಿದ್ದಾರೆ ಸಾಕಷ್ಟು ಸಲ. ಈಗ ಜೊತೆಗೆ ಆಕ್ಟಿಂಗ್ ಮಾಡ್ತಿದ್ದೀವಿ. ಬಟ್ ಅವ್ರ ಎನರ್ಜಿ ನಾನು ನಾನು ಇನಿಷಿಯಲ್ ಡೇಸ್ ಅಲ್ಲಿ ಬಂದಾಗ ಹೇಗಿತ್ತೋ ಇವಾಗಲೂ ಹಾಗೆ ಇದೆ, ಮುಂದಕ್ಕೂ ಖಂಡಿತವಾಗ್ಲೂ ಆ, ಹಾಗೇ ಇರುತ್ತೆ. ಆ, ನಮ್ಮ ಸಿನಿಮಾ ಚೆನ್ನಾಗಿ, ಯಾವುದೇ ಸಿನಿಮಾ ಚೆನ್ನಾಗಿ ಬರ್ಬೇಕಂದ್ರೆ ಖಂಡಿತವಾಗ್ಲೂ ನಿರ್ಮಾಪಕರು ಅದಕ್ಕೆ ಬಹಳ ಮುಖ್ಯವಾಗ್ತಾರೆ. ಪ್ಯಾಷನೇಟ್ ನಿರ್ಮಾಪಕರು ಬಹಳ ಮುಖ್ಯವಾಗ್ತಾರೆ. ಆ, ಕಥೆನ ಅರ್ಥ ಮಾಡ್ಕೊಬೇಕು, ಕತೆಗೆ ಏನು ಅವಶ್ಯಕತೆ ಇದೆ ಅಂತ ಅರ್ಥ ಮಾಡ್ಕೊಬೇಕು, ಅದಕ್ಕೆ ನಟರು ಯಾರು ಬೇಕು ಅಂತ ಅರ್ಥ ಮಾಡ್ಕೊಬೇಕು, ಅದಕ್ಕೆ ಟೆಕ್ನಿಕಲ್ ಆಗಿ ಕ್ಯಾಮ್ರಾಮನ್ ಏನ್ ಕೇಳ್ತಾರೆ, ಲೈಟ್ಸ್ ಆಗಿರ್ಬೋದು, ಏನೇ ಎಕ್ವಿಪ್ಮೆಂಟ್ ಆಗಿರ್ಬೋದು, ಇವೆಲ್ಲವೂ ಅರ್ಥ ಮಾಡ್ಕೊಂಡು ನಮ್ಮ ಪ್ರೊಡ್ಯೂಸರ್ ಸಪೋರ್ಟ್ ಮಾಡ್ತಿದ್ದಾರೆ. ಅಂಡ್ ಬಹಳ ಖುಷಿ ಆಗುತ್ತೆ ನಿಜವಾಗ್ಲೂ. ಈಗ ಈಗಾಗಲೇ ನಮಗೆ ಈಗ ಆನ್ಲೈನ್ ಎಡಿಟಿಂಗ್ ನಡೀತಿರುತ್ತೆ. ಸೊ ಸಿನಿಮಾನ ಮಾಡ್ತಾ ಮಾಡ್ತಾ ಹಾಗೆ ನೋಡ್ತಿರ್ತೀವಿ. ಸೊ ತುಂಬಾ ಖುಷಿ ಇದೆ.
ಸಿನಿಮಾ ಹೇಗೆ ಬರ್ತಿದೆ ನೋಡಿ ಬಹಳ ಖುಷಿ ಇದೆ ನನಗೆ. ಶಿವು ಆ, ಗಣಾಲಿ ಜೊತೆ ಕೆಲಸ ಮಾಡಿದ್ವಿ. ಆ, ಒಬ್ಬ ನಟನಾಗಿ ಎಷ್ಟಿಷ್ಟನೋ ಒಬ್ಬ ವ್ಯಕ್ತಿಯಾಗಿ ಆ, ತುಂಬಾ ಇಷ್ಟ ನನಗೆ. ಸೊ ನನ್ನ ತುಂಬಾ ಹತ್ರ ಸೇರಿಸ್ಕೊಂಡಿದ್ದೀನಿ <laughs> ಹೃದಯಕ್ಕೆ. ಆ, ಶಂಕರ್ ತುಂಬಾ ಒಳ್ಳೆ ಡೈಲಾಗ್ಸ್ ಬರ್ದಿದ್ದಾರೆ. ಆ ಡೈಲಾಗ್ಸ್ ಎಲ್ಲೂ ಮಿಸ್ ಆಗ್ಬಾರ್ದು ಅಂತ ಅವ್ರಿಗೂ ಒಂದು ಪಾತ್ರ ಕೊಟ್ಟು ಇಲ್ಲೇ ಕೂಡಿಸ್ಕೊಂಡ್ಬಿಟ್ಟಿದ್ದೀವಿ. ಟೆನ್ನಿಸ್ ಅಂಕಲ್ ತಂದೆ ಎಲ್ಲ ಸಾಕಷ್ಟು ಸಿನಿಮಾಗಳಲ್ಲಿ ಕೆಲಸ ಮಾಡಿದ್ದಾರೆ. ಅಂಡ್ ಇವ್ರುಗಳ ಜೊತೆ ಆ, ಸೇರಿ ಕೆಲಸ ಮಾಡೋ ಒಂದು ಅದೃಷ್ಟ ಏನು ಅಂದ್ರೆ ಆ, ಸಾಕಷ್ಟು ಕಲಿಬೋದು ಅವ್ರ ಎಕ್ಸ್ಪೀರಿಯನ್ಸಸ್ ಇಂದ. ಅವ್ರ ಇಂಡಸ್ಟ್ರಿನ ಎಷ್ಟು ವರ್ಷಗಳಿಂದ ನೋಡ್ತಾ ಬಂದಿದ್ದಾರೆ, ಇಂಡಸ್ಟ್ರಿ ಹೇಗೆ ಚೇಂಜ್ ಆಗ್ತಾ ಬಂದಿದೆ, ಮೇಕಿಂಗ್ ಹೇಗೆ ಚೇಂಜ್ ಆಗ್ತಾ ಬಂದಿದೆ, ಅಂಡ್ ಅವ್ರು ಹೇಳುವಂಥ ಕತೆಗಳು. ನಮಗೀಗ ಸಾಕಷ್ಟು ಸೌಕರ್ಯಗಳಿರ್ತವೆ, ಈ ಕ್ಯಾರವಾನ್ ಇಂದ ಹಿಡಿದು ಏನೇ ಆಗ್ಲಿ ಟೆಕ್ನಿಕಲ್ ಆಗಿ. ಅದೇ ಮಾಸ್ಟರ್ ಹೇಳ್ತಿದ್ರು, ಇವಾಗ ಇಲ್ಲೇ ಎಡಿಟಿಂಗ್ ಮಾಡ್ಬಿಡ್ತೀರಾ, ಅವಾಗ ನಾವು ಕ- ಒಂದು ಎಡಿಟಿಂಗ್ ರೂಮಲ್ಲಿ ಕತ್ರಿಯಲ್ಲೇ ಎಡಿಟಿಂಗ್ ಮಾಡಬೇಕಿತ್ತು. ಅಂಡ್ ಅದೇ ಬೇರೆ ರೀತಿ ಅಂತ. ಸೊ ಆ ಥರದ್ದು ಸಾಕಷ್ಟು ಕಲಿತಿರ್ತೀವಿ. ಲೇಖನ ಮೊದಲನೇ ಸಿನಿಮಾ ಅಂತ ನಂಗೆ ಗೊತ್ತಿರ್ಲಿಲ್ಲ. ಡಿ ಕೆ ಡಿ ಅಲ್ಲಿ ಮಾಸ್ಟರ್ ತುಂಬಾ ತಲೆ ತಿಂದಿದ್ಲು ಅಂತ ಹೇಳ್ತಿದ್ರು. ಬಟ್ ತುಂಬಾ ಚೆನ್ನಾಗಿ ಮಾಡ್ತಿದೆ ಮಗು ಇದು, ಸಾಕಷ್ಟು ಖುಷಿ ಆಗುತ್ತೆ. ಅಂಡ್ ಕಲೆ ಹೇಳೋ ಕಮಾಂಡ್ಸ್ನ ಕೆಲವು ಮಕ್ಳು ಕನ್ಫ್ಯೂಸ್ ಆಗ್ತಾರೆ. ಕಲೆ ಕೊಡೋ ಕಮಾಂಡ್ಸ್ನ ಪರ್ಫೆಕ್ಟ್ ಆಗಿ ಮ್ಯಾನೇಜ್ ಮಾಡ್ತಾಳೆ. ಅಂಡ್ ಗುರು ಅವರು ಈಗಾಗಲೇ ಒಂದು ತುಂಬಾ ಒಳ್ಳೆ ಸಿನಿಮಾ ಮಾಡಿ, ಸಿನಿಮಾಗೆ ಸ್ಟೇಟ್ ಅವಾರ್ಡ್ ಕೂಡ ಬಂದಿತ್ತು. ಸೊ ಗುರು ಟೆಕ್ನಿಕಲಿ ತುಂಬಾ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಕಲರ್ ಪ್ಯಾಲೆಟ್ಸ್ ನ ನಾನು ಅದೇ ನಾವು ಡಿಸ್ಕಸ್ ಮಾಡ್ತಿದ್ವಿ, ಮತ್ತೆ ಕಪ್ಪಿರುತ್ತಾ ಅಂತ. ಇಲ್ಲ, ತುಂಬಾ ಒಳ್ಳೆ ಕಲರ್ ಪ್ಯಾಲೆಟ್ ನ ಚೂಸ್ ಮಾಡ್ಕೊಂಡಿದ್ದಾರೆ, ಈ ರೆಡ್ಸು ಬ್ರೌನ್ಸ್ ಎಲ್ಲ. ಸೊ ಅದು ಆ, ಈಗ ನಾವಲ್ಲದೆ ಲ್ಯಾಪ್ಟಾಪ್ ಅಲ್ಲಿ ನೋಡ್ಬೇಕಾದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಸೊ ಖಂಡಿತವಾಗ್ಲೂ ಬಿಗ್ ಸ್ಕ್ರೀನ್ ಅಲ್ಲಿ ಚೆನ್ನಾಗಿ ಕಾಣಿಸುತ್ತೆ. ಮೇಘ ಅವ್ರಿಗೆ ಎಲ್ರಿಗೂ ಆ, ಖಂಡಿತವಾಗ್ಲೂ ಪರಿಚಯ, is a fabulous actors. Chidu uncle ಹೇಳ್ದಂಗೆ ಸಾಕಷ್ಟು ಮನೆಗಳಲ್ಲಿ ಟೀ ಕಾಫಿ ಸಿಕ್ಕಿರಲ್ಲ ಆ ಸಮಯಕ್ಕೆ. ಆ, ತುಂಬಾ ಒಳ್ಳೆ ಪಾತ್ರ ಮಾಡ್ತಿದ್ದಾರೆ. ಆಕ್ಚುಲಿ ಅವ್ರ ಪಾತ್ರದ ಬಗ್ಗೆ ಇನ್ನೂ ಸ್ವಲ್ಪ ಹೇಳ್ಬೇಕು ಅನ್ಕೊಂಡಿದ್ದೆ, ಬಟ್ ಮಾಸ್ಟರ್ ಕತ್ರಿ ಹಾಕಿದ್ರೆ. ಸೊ ಪ್ರತಿಯೊಂದು ಆ, ಪಾತ್ರಕ್ಕೂ ಆ, ಅದರದ್ದೇ ಆದಂತ ಒಂದು ಪೆಕ್ಯೂಲಿಯರ್ ವರ್ತನೆ ಇದೆ. ಅಂಡ್ ಯಾವುದೇ ಆ, ಪಾತ್ರ ಎಲ್ಲೇ ಬಂದು ಅರ್ಧದಲ್ಲಿ ನಿಂತೋಗಲ್ಲ, ಪ್ರತಿಯೊಂದು ಪಾತ್ರಕ್ಕೂ ರೌಂಡ್ ಆಫ್ ಇದೆ. ಸಾಕಷ್ಟು ಪಾತ್ರಗಳಿದೆ. ನಾನು ಕಲೆಯವ್ರನ್ನ ಕೇಳಿದ್ದೆ, ಇಷ್ಟೊಂದು ಪಾತ್ರಗಳಿದೆ, ಹೆಂಗೆ ಮ್ಯಾನೇಜ್ ಮಾಡ್ತೀರಾ, ಪ್ರತಿಯೊಂದು ಪಾತ್ರ ರೌಂಡ್ ಆಫ್ ಆಗುತ್ತಾ ಅಂತ. ಬಟ್ ಈಗ ನಾನು ನೋಡ್ತಾ ನೋಡ್ತಾ ಗೊತ್ತಾಗ್ತಾ ಇದೆ, ಪ್ರತಿಯೊಂದು ಪಾತ್ರಕ್ಕೂ ಅದರದೇ ಆದಂತ ಶಕ್ತಿ ಇದೆ ಅಂಡ್ ರೌಂಡ್ ಆಫ್ ಆಗುತ್ತೆ. ಸೊ ಖಂಡಿತವಾಗ್ಲೂ ಚೀತಾ ಒಂದು ಒಳ್ಳೆ ಸಿನಿಮಾ ಆಗುತ್ತೆ ಅಂತ ನಂಬಿಕೆ ಇದೆ. ಆ, ತುಂಬಾ ಪಾಸಿಟಿವ್ ಎನರ್ಜಿ ಇದೆ. ಸೊ ನೀವೆಲ್ಲರೂ ಸಪೋರ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಹಾಗೆ ಆಗುತ್ತೆ. Thank you. ಯಾರನ್ನು ಬಿಟ್ಟಿಲ್ಲ ಅಲ್ಲ? ಇಲ್ಲ. ಪ್ರೊಡ್ಯೂಸರ್ ಮಾತಾಡ್ತಾರ? ಹಾ, ಅದೇ ಹೇಳ್ತಿದ್ವಲ್ಲ, ಇಲ್ಲಿ ಮಾರ್ಕೆಟಲ್ಲಿ ಮಾರ್ಕೆಟಲ್ಲೇ ಬೆಳೆದಿರೋಂಥ ಹುಡುಗ. ಸೊ ಇಲ್ಲಿ ಭೇದ ಭಾವ, ಕಾಸ್ಟ್ ಆಗ್ಬೋದು, ರಿಲಿಜನ್ ಆಗಿರ್ಬೋದು, ಏನೂ ಇಲ್ಲ. ಸೊ ಈ ಟ್ಯಾಟೂ ಅಲ್ಲಿ ಎಲ್ಲವೂ ಇದೆ. ಸೊ ಅವನ ಆಲೋಚನೆ ಆ ರೀತಿ ಇರುತ್ತೆ ಅಂಡ್ ಅವನ ಬೆಳೆಸಿದವರು ಎಲ್ಲರೂ ಇರ್ತಾರೆ. ಸೊ ಅವನ ಆಲೋಚನೆನ ತೋರ್ಸೋದಕ್ಕೆ ಈ ಟ್ಯಾಟೂ ಹಾಕೊಂಡು.
ಕ್ಯಾರೆಕ್ಟರ್ ಕೂಡ ಅಂದ್ರೆ ಎಲ್ಲರನ್ನು ಒಟ್ಟಾಗಿ ಇಡುವಂಥದ್ದು, ಎಲ್ಲರೂ ಒಟ್ಟಾಗಿರ್ಬೇಕು.
ಕ್ಯಾರೆಕ್ಟರ್ ಹಾಗೆ ಇರುತ್ತೆ. ಹೌದು ಹೌದು. ಅಂಡ್ ಎಲ್ರಿಗೋಸ್ಕರನು ಎಲ್ರಿಗೋಸ್ಕರನು ಹೋರಾಡುವಂತ ಹೀರೋ, ಎಲ್ರೂ ಅಷ್ಟೇ ಆ, ಪ್ರೀತಿ ಮಾಡ್ತಾನೆ. ಆಕ್ಚುಲಿ ಆ ಆ ಸೀನ್ಗಳೆಲ್ಲ ಬಹಳ ಬ್ಯೂಟಿಫುಲ್ ಆಗಿದೆ. ಅವನ ಬೇರೆ ಪಾತ್ರಗಳ ಕನೆಕ್ಷನ್ ತೋರಿಸುವಂತ ಸೀನ್ಸ್ ಬಹಳ ಚೆನ್ನಾಗಿದೆ. ಇವನ ಕೆಲಸ ಮಾರ್ಕೆಟ್ ಅಲ್ಲಿ ಏನು ಅಂದ್ರೆ, ಬೆಳಿಗ್ಗೆ ಆ, ಸಾಕಷ್ಟು ಮೇಸ್ತ್ರಿಗಳು ಚೀಟಿ ತಗೊಂಡ್ಬರ್ತಾರೆ, ಯಾವ್ಯಾವ ಫಂಕ್ಷನ್ಗಳಿಗೆ ಎಲ್ಲೆಲ್ಲಿ ಆ, ಏನೇನ್ ಐಟಮ್ ಬೇಕು ಅಂತ. ಅದನ್ನ ವೇಗವಾಗಿ ಯಾರು ತಗೊಂಬಂದು ಅವ್ರಿಗೆ ಫಸ್ಟ್ ಕೊಡ್ತಾರೆ, ಅವ್ರು ಅದನ್ನ ತಗೊಂಡ್ ಹೋಗ್ತಾರೆ. ಸೊ ಅದಕ್ಕೆ ಈ ಚೀತಾ ಅವನ್ ಅದ್ರಲ್ಲಿ ಪಂಟರ್ ಆಗಿರ್ತಾನೆ.
ನೀವು ಈ ಯಾವ ಅನಿಮಲ್ಗೆ ನಿಮ್ಮನ್ನ ನೀವು ಇದು ಮಾಡ್ಕೊಂಡ್ರಿ?
ನಾನು
<laughs> ಅದರ್ವೈಸ್ ಯಾವ.
ನೀವೇ ಹೇಳ್ಬೇಕು, ಯಾ- ಯಾವ್ದೋ ಒಂದು ಸಾಧು ಪ್ರಾಣಿ ಹೆಸರು ಹೇಳಿ.
ನಮಸ್ಕಾರ ಎಲ್ರಿಗೂ. Thank you so much ಎಲ್ರಿಗೂ ಕೂಡ ಇಲ್ಲಿ ಬಂದಿದ್ದಕ್ಕೆ. ಸೊ ಇವತ್ತು ನಮ್ಮ ಚೀತಾ ಸೆಟ್ಟಲ್ಲಿ <laughs> ನಾವೆಲ್ಲರೂ ಸ್ವಲ್ಪ ಕೆಂಪ್ ಕೆಂಪಿಗೆ ಕಾಣಿಸ್ತಾ ಇದ್ದೀವಿ. ಅಂದರೆ ಕಣ್ಣೆಲ್ಲ ಒಂಥರ ಕಾಣಿಸ್ತಿದೆ, ಜಸ್ಟ್ because ಈಗಷ್ಟೇ ನಾವೊಂದು ಎಮೋಷ್ನಲ್ ಸೀನ್ಸ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ತುಂಬ ಖುಷಿ ಆಗ್ತದೆ ನನಗೆ ಒಂದು ಚೀತಾ ಟೀಮಲ್ಲಿ ಕೆಲಸ ಮಾಡೋದಕ್ಕೆ. ಸರ್ ನನ್ನ ಹತ್ರ ಕತೆ ಹೇಳಿದಾಗ ಮೊದಲನೇ ಟೈಮಲ್ಲೇ ನನಗೆ ತುಂಬ ಇಷ್ಟ ಆಯಿತು ಕತೆ. ಆಮೇಲೆ ನನ್ನ ಪಾತ್ರ ಇದರಲ್ಲಿ ಹಿಂದೆ ಮಾಡಿರ್ತಕ್ಕಂಥ ಸಿನಿಮಾಗಿಂತ ವಿಭಿನ್ನವಾಗಿದೆ. ಒಂದ್ ಎರಡು ಮೂರು ಶೇಡ್ಗಳು ಬರುತ್ತೆ ಈ ಒಂದು ಸಿನಿಮಾದಲ್ಲಿ ನನ್ನ ಪಾತ್ರಕ್ಕೆ. ಹಾಗೆ it's pleasure working with Praju sir and Chini master sir, ನಮ್ಮ ಕೆ ಆರ್ ಪೇಟೆ ಸರ್, ಹಾಗೆ ಆ, ನಮ್ಮ ಶಂಕರ್ ಸರ್, ಹಲವಾರು ದೊಡ್ಡ ದೊಡ್ಡ ಕಲಾವಿದರಿದ್ದಾರೆ ಒಂದು ಸಿನಿಮಾದಲ್ಲಿ. ಸೊ ತುಂಬಾ ಖುಷಿ ಆಗ್ತದೆ ಒಂದು ಆ, ಹೊಸ ನಟಿಯಾಗಿ ಇವರೆಲ್ಲರ ಜೊತೆಗೆ ಕೆಲಸ ಮಾಡೋದಕ್ಕೆ ಅವಕಾಶ ಸಿಕ್ಕಿದ್ದು ನಂಗೆ ತುಂಬಾ ಖುಷಿ ಆಗ್ತದೆ. ಹಾಗೆ ನಮ್ಮ ಪ್ರೊಡಕ್ಷನ್ ಹೌಸ್ ಬಗ್ಗೆ ಹೇಳಲೇಬೇಕು. ಇಷ್ಟು ದೊಡ್ಡ ಸೆಟ್ ಸೆಟ್ ಹಾಕುವಾಗ ತುಂಬಾ ಸತಿ ಮಳೆ ಬಂತು, ತುಂಬಾ ಕಷ್ಟಗಳೆದುರಾಯ್ತು. ಸೊ ಅವೆಲ್ಲವನ್ನು ಮೀರಿ ನಾವು ಈ ಈ ಒಂದು ಶೂಟಿಂಗ್ನ ಮಾಡ್ಲೇಬೇಕು, ಮಾಡಿ ಮುಗಿಸ್ಲೇಬೇಕು ಅನ್ನೋ ಒಂದು ಆ ಸಪೋರ್ಟ್ ಇದೆ ಅಲ್ಲ ನಮ್ಮ ಪ್ರೊಡಕ್ಷನ್ ಹೌಸ್ ಕಡೆಯಿಂದ ಡೇ ಒನ್ ಇಂದ ಇವತ್ತಿನವರೆಗೂ ಕೂಡ. ಸೊ ತುಂಬಾ ಖುಷಿ ಆಗುತ್ತೆ ಈ ಒಂದು ಎಂಟೈರ್ ಕ್ರೂ ಜೊತೆಗೆ ವರ್ಕ್ ಮಾಡೋದು. ನಮ್ಮ ಟೆಕ್ನಿಷಿಯನ್ಸ್ ಆಗಿರ್ಬೋದು, ನಮ್ಮ ಕ್ಯಾಮ್ರಾಮನ್ ಸರ್ ಆಗಿರ್ಬೋದು, ಸೊ ನಮ್ಮೆಲ್ಲರನ್ನೂ ಕೂಡ ತುಂಬಾ ಚೆನ್ನಾಗಿ ತೋರಿಸ್ತಾ ಇದ್ದಾರೆ. So it is pleasure working with ಎಲ್ರು ಎಲ್ರ ಜೊತೆ ಕೂಡ. ಹಾ, ಒಂದು ಆ, ಸಾಮಾನ್ಯ ಹುಡುಗಿ, ಅಂದ್ರೆ ಈ ಮಾರ್ಕೆಟ್ ಅಲ್ಲಿ ಎಲ್ರ ಜೊತೆಗೂ ಹೊಂದ್ಕೊಂಡಿರೋಂಥ ಹುಡುಗಿ, ಹೀರೋಗೆ ಹೇಗೆ ಬಂದು ನಾನು ಅವ್ರ ಜೊತೆಗೆ ಸೇರ್ತೀನಿ ಅನ್ನೋದು ಕತೆ ಸರ್. ಅದೊಂದು ಸ್ವಲ್ಪ ಹೇಳಕ್ಕಾಗಲ್ಲ.
ಎಮೋಷನ್ ಇರುತ್ತೆ ಜಾಸ್ತಿ ನಿಮಗೆ.
ಎಮೋಷನಲ್ ಇದೆ ಸರ್, ಸಿನಿಮಾ ಎಮೋಷನಲ್ ಆಗಿದೆ.
ಕಾನ್ಸ್ಟೇಬಲ್ ಕಾನ್ಸ್ಟೇಬಲ್
ಹ್ಮ್
ಕರ್ಸು.
ಆ, ಒಂದು ಅಂದ್ರೆ ವಿಭಿನ್ನವಾಗಿದೆ ಅಂದ್ರೆ ಸರ್, ಇದನ್ನ ನನ್ ನನ್ನ ಪಾತ್ರ ನಾನು ಹೇಳಕ್ ಆಗ್ತಿಲ್ಲ, ಬಟ್ ಬೇರೆ ಒಂದು ಶೇಡ್ ಅಲ್ಲೇ ಈ ಒಂದು ಸಿನಿಮಾದಲ್ಲಿ ನನ್ನನ್ನ ಸರ್ ತೋರಿಸ್ತಾ ಇದ್ದಾರೆ.
ಮೇಘ ಅವರು ನಿಜ ಜೀವನದಲ್ಲಿ ಮಾರ್ಕೆಟ್ಗೆ ಹೋಗಿ ತರಕಾರಿ ಕಾಳುಗಳೆಲ್ಲ ತಗೊಂಬಂದಿದ್ದು.
ಹ್ಞೂ ಸರ್, ತಗೊಂಬಂದಿ. ನಮ್ಮಮ್ಮನ್ನ ಈಗ್ಲೂ ಮಾರ್ಕೆಟ್ ಕರ್ಕೊಂಡು ಹೋಗ್ತೀನಿ ನಾನು.
ಒಂದು ಕ್ವಾಲಿಟಿ ಕ್ವಾಲಿಟಿ ಇರುತ್ತಂದ್ರಲ್ಲ.
ಈಗ್ಲೂ ಕೆಲವೊಂದ್ ಕಡೆ ಕರ್ಕೊಂಡು ಹೋಗ್ತೀನಿ, ತಗೊಂಡ್ ಬರ್ತೀನಿ.
ಎಸ್,
ಯಾವ ಯಾವ್ಯಾವ್ದು ಎಷ್ಟೆಷ್ಟು ಪ್ರೈಸು ಅಂತ ಕೇಳ್ತಿದ್ದಾರೆ.
ಹೆಣ್ಣು ಮಕ್ಳೇ ಮಾತಾಡ್ಕೊಬಿಡ್ಲಿ.
ಪ್ರೈಸ್ ಏರುಪೇರು ಆಗ್ತಾನೆ ಇರುತ್ತೆ. ಆ
ಸ್ಮಾರ್ಟ್ ಬಜಾರ್, ಬಿಗ್ ಬಜಾರ್ ಹೋದ್ರೆ ಜಾಸ್ತಿ.
ಆ ಅದು ಕರೆಕ್ಟು. ಬಟ್ ಕೆಲವೊಂದ್ಸತಿ ಫ್ರೆಶ್ ತರಕಾರಿ ಅಂತ ಇರುತ್ತಲ್ಲ ಸರ್, ಅಂದ್ರೆ ಅಲ್ಲಿ ಆ ಜಾಗಗಳಲ್ಲೂ ಬರುತ್ತೆ. ಬಟ್ ಕೆಲವೊಂದ್ಸತಿ ನಮ್ಮ ತಾಯಿ ಅವ್ರದೇ ಆದಂತ ಒಂದು ಪರ್ಟಿಕ್ಯುಲರ್ ಜಾಗ ಇರುತ್ತೆ, ಅಲ್ಲೇ ಹೋಗಿ ತಗೋಬೇಕು ಅಂತ. ಸೊ ಆ ಟೈಮಲ್ಲಿ ನಾನು ಅವ್ರನ್ನ ಕರ್ಕೊಂಡು ಹೋಗಿ ಕರ್ಕೊಂಡು ಬರ್ತೀನಿ. Thank you.
ಇದೆ ಇದೆ ಮೈಕ್ ಇದೆ.
ಹಲೋ ಹಲೋ ಹಲೋ, ಎಲ್ಲರಿಗೂ ನಮಸ್ಕಾರ. Thank you so much. ನೀವು ಎಲ್ಲ ಒಂದೇ ಜಾಗನಲ್ಲಿದ್ದೀರಾ. ಇದು ನನ್ನ ಫಸ್ಟ್ ಟೈಮ್. ನನ್ನ ಕ್ಯಾರೆಕ್ಟರ್ ಬಗ್ಗೆ ನನಗೆ ಏನು ಗೊತ್ತಿಲ್ಲ, ಕಲೆ ಮಾಸ್ಟರ್ಗೆ ಗೊತ್ತು ಏನು ಮಾಡಿ. ಬಟ್ ಅವ್ರು ಏನೇನು ಹೇಳಿದ್ದಾರೆ ಅದನ್ನು ಕರೆಕ್ಟ್ ಒಂದು ಸ್ಟೂಡೆಂಟ್ ಥರ ಮಾಡಿದ್ದೀನಿ ಅಷ್ಟೇ.
ಅವ್ರು ಏನೇನು ಹೇಳಿದಾರೆ ಅಂತ ಹೇಳ್ಬಿಡಿ.
ಹಾಂ, ಅವರು ಇಲ್ಲಿ ಬನ್ನಿ ಸಾರ್ ಅಂದರೆ ಬರ್ತೀನಿ, ಕೂತ್ಕೊಳ್ಳಿ ಸಾರ್ ಅಂತ ಕೂತ್ಕೊಳ್ತೀನಿ.
ಕತೆ
ಸಾರ್ ಒಂದು ಸಾರಿ ರೈಟ್ ನೋಡಿ ಸರ್, ರೈಟ್ ಸರ್, ಅಷ್ಟಿಲ್ಲ ಸ್ವಲ್ಪ ಲೆಫ್ಟ್, ಓಕೆ ಅಷ್ಟೇ. ಅವ್ರು ಏನು ಹೇಳಿದ್ರೆ ಮಾಡ್ತೀನಿ ಅಷ್ಟೇ. ಬಟ್ ಸಿನ್ಸಿಯರಾಗಿ ಹೇಳ್ತೀನಿ, is a very good upcoming director ಅಂತ. Because ಎಷ್ಟೊಂದು ಕ್ಯಾರೆಕ್ಟರ್ನ ಕಂಟ್ರೋಲ್ ಮಾಡಿ ಒಂದೇ ಫ್ರೇಮ್ನಲ್ಲಿ ಒಬ್ಬೊಬ್ಬ ಕ್ಯಾರೆಕ್ಟರೈಸೇಷನ್ಸ್ ಮಾಡಿಕೊಂಡು ಒಂದು ಇಡೀ ಪಿಕ್ಚರ್ನ ಟ್ರಾವೆಲ್ ಮಾಡಬೇಕಂದ್ರೆ, ಅಂದರೆ ಒಂದು ಕ್ಯಾರೆಕ್ಟರ್ಗೆ ಇನ್ನೊಂದು ಕ್ಯಾರೆಕ್ಟರ್ಗೆ ಸಂಬಂಧನೇ ಇಲ್ಲ. It's all different. So that's a great achievement. I am so proud. ಕಲೆ ನನ್ನ ಜೊತೆಯಲ್ಲಿ ಫಸ್ಟ್ ಫಸ್ಟ್ ಮಾಡುವಾಗ he was actually a back dancer. ಅಲ್ಲಿಂದ ಅಸಿಸ್ಟೆಂಟ್ ಬಂತು, ಆಮೇಲೆ ನೆಕ್ಸ್ಟ್ ಕೊರಿಯೋಗ್ರಾಫರ್ ಆದ. Now he's become a director. So I am so proud of him. And ಎಲ್ಲ all the technicians combined together have done a fantastic job. I am so proud. And ನಾನು ಫಸ್ಟ್ ಟೈಮ್ ಒಂದು ಮುಸ್ಲಿಂ ಥರ ಒಂದು ಕ್ಯಾರೆಕ್ಟರ್ ಮಾಡ್ತಾಯಿದ್ದೀನಿ. ಆ್ಯಂಡ್ ತಮಿಳ್ ನಲ್ಲಿ ಮಾಡಿದ್ದೀನಿ, but this is the first time where I am doing this kind of character. So very very thrilled and so happy. Thank you so much Kale, love you.
ಇಲ್ಲ ಇಲ್ಲ ಇಲ್ಲ, ತರಕಾರಿ ಅಂಗಡಿ,
ಮುಸ್ಲಿಂ ಅಂದರೆ ಮಟನ್ ಸ್ಟಾಲ ಸರ್?
ತರಕಾರಿ ಅಂಗಡಿ.
ಎಲ್ರಿಗೂ ನಮಸ್ಕಾರ. ಆ, ಮೊದಲನೇದಾಗಿ ಚೀತಾ ಒಂದು ಸೆಟ್ಟಲ್ಲಿ ನಿಮ್ಮನ್ನೆಲ್ಲ ನೋಡಕ್ ಬಹಳ ಖುಷಿ ಆಗ್ತಾ ಇದೆ. ಆ, ನನ್ನ ಆ, ಪಾತ್ರದ ಬಗ್ಗೆ ಹೇಳಕ್ಕಿಂತ ಮುಂಚೆ ಕಲೆ ಮಾಸ್ಟ್ರು
ಮಾತಾಡಂಗಿಲ್ಲ ನೀವು.
ಕಲೆ ಮಾಸ್ಟ್ರು ಈ ಕತೆ ಹೇಳ್ಬಿಟ್ಟು ಈ ಕ್ಯಾರೆಕ್ಟರ್ ನಿಮ್ ನೀವು ಮಾಡಬೇಕು ಅಂತ ಹೇಳಿದಾಗನೇ ನನಗೆ ಬಹಳ ಖುಷಿ ಆಗೋಯ್ತು. ಇನ್ನೊಂದು ಪ್ರಜ್ವಲ್ ಸರ್ ಜೊತೆ ಆ ಕ್ಯಾರೆಕ್ಟರ್ ಮಾಡ್ತಿರೋದು ಬಹಳ ಖುಷಿ. ಯಾಕಂದ್ರೆ ಹಿಂದೆ ಆಲ್ರೆಡಿ ಗಣ ಸಿನಿಮಾದಲ್ಲಿ ಪ್ರಜ್ವಲ್ ಸರ್ ಜೊತೆ ಆಕ್ಟ್ ಮಾಡಿದೆ.
ಅದನ್ನ ರಿಲೀಸಿನ ಹಂತದಲ್ಲಿದೆ. ಅದಕ್ಕಿಂತ ಅದ ರಿಲೀಸ್ಗಿಂತ ಮುಂಚೆನೇ ಇನ್ನೊಂದು ಸಿನಿಮಾದಲ್ಲಿ ಇನ್ನೊಂದು ಬಹಳ ಮುಖ್ಯವಾದ ಪಾತ್ರನ ನಾನು ಮಾಡ್ತಿರೋದು ನನಗೆ ಬಹಳ ಖುಷಿ ಇದೆ. ಜೊತೆಗೆ ಚಿನ್ನಿ ಮಾಸ್ಟರ್ ಆಗಿರ್ಬೋದು, ನಮ್ಮ ಇನ್ನೊಬ್ಬರು ನಿರ್ದೇಶಕರಾಗಿರ್ಬೋದು, ಹಾಗೆ ಮೇಡಮ್ ಅವ್ರ ಜೊತೆ ಶ್ರೀಧರ್ ಸರ್, ಮತ್ತು ಒಳ್ಳೆ ಪ್ರೊಡಕ್ಷನ್ ಹೌಸ್. ಇನ್ನೊಂದು ಖುಷಿಯಾಗಿ ಹೇಳ್ಕೊಬೇಕು ಅಂತಂದ್ರೆ, ಆ, ರಾಬರ್ಟ್ ಅಲ್ಲಿ ಮಾಡಿದ್ದ ಕ್ಯಾರೆಕ್ಟರ್ ಬಹಳ ಜನಕ್ಕೆ ಇಷ್ಟ ಆಗಿತ್ತು. ಅಂದ್ರೆ ಶಿವರಾಜ್ ಕೆ ಆರ್ ಪೇಟೆ ಈ ಈ ಒಂದು ಬೇರೆ ತರನೇ ಪಾತ್ರನ ಮಾಡಿದ್ದಾರೆ ಅಂತೇಳಿ.
ಹ್ಮ್ ಹೇಳ್ಕೊಡೋದು.
ಸೊ ಚೀತಾದಲ್ಲೂ ಕೂಡ ಅದೇ ರೀತಿಯಾಗಿ ವಿಭಿನ್ನವಾದಂತಹ ಪಾತ್ರನ ನನಗೆ ಕೊಟ್ಟಿದ್ದಾರೆ. ಆ ಸೊ ಅದು ಸಿನಿಮಾ ಬಿಡುಗಡೆ ಆದ್ಮೇಲೆ ನೋಡಿದ್ಮೇಲೆ ಹೇಗ್ ಮಾಡಿದ್ದಾರೆ ಅನ್ನೋದನ್ನ ಜನಗಳೇ ನೋಡ್ಬಿಟ್ಟು ಹೇಳ್ಬೇಕು. ಆ ಬಟ್ ಒಂದಂತೂ ಹೇಳಬಲ್ಲೆ, ಒಂದು ವಿಶೇಷವಾದಂತಹ ಪಾತ್ರ ನಂದು ಈ ಸಿನಿಮಾದಲ್ಲಿ.
ಅಮ್ಮ ಪ್ರೆಸ್ ಮೀಟ್ ಅತ್ತೆ ಮಮ್ಮಿ, ಮಮ್ಮಿ ಪ್ರೆಸ್ ಮೀಟ್ ಅತ್ತೆ.
ಹಾಗೆ ಗುರು ಸರ್ ಕ್ಯಾಮ್ರಾ ವರ್ಕು ನಿಜವಾಗ್ಲೂ ಕಣ್ ತುಂಬ್ಕೊಂಡ್ ಕಣ್ ತುಂಬಿಕೊಳ್ಳುತ್ತೆ ಅದೊಂದು ಒಂದೊಂದು ಶಾರ್ಟ್ ಕಣ್ಣು ನೋಡ್ಬೇಕಿದ್ರೆ ಅಷ್ಟು ಅದ್ಭುತವಾದಂತಹ ಕೆಲಸ ಆಗ್ತಾ ಇದೆ.
ಹಲೋ ಅಮ್ಮ, ಪ್ರೆಸ್ ಪ್ರೆಸ್ ಮೀಟ್ ಅತ್ತೆ ಅಮ್ಮ, ಕರ್ತ.
ಒಂದು ಒಳ್ಳೆ ಸೆಟ್ಟು, ಒಂದು ಒಳ್ಳೆ ಅಟ್ಮಾಸ್ಫಿಯರ್, ಒಂದು ಪಾಸಿಟಿವ್ ಎನರ್ಜಿ ಇರುವಂತ ಸೆಟ್ಟು. ಆ ಸಿನಿಮಾ ಒಂದು ಚೂರು ಅಡೆತಡೆ ಇಲ್ಲದೆ ಅಷ್ಟು ನೀಟಾಗಿ ನಡ್ಕೊಂಡು ಹೋಗ್ತಾ ಇದೆ. ಖಂಡಿತವಾಗ್ಲೂ ನಿರ್ಮಾಪಕರಿಗೆ ಹಾಕಿರೋ ಹಣ ವಾಪಸ್ ಬರುತ್ತೆ ಅನ್ನೋ ನಂಬಿಕೆ ನನಗೆ.
ನಿಮ್ದು ವಿಷಲ್ ಹೊಡೆಯೋ ಪಾತ್ರನಾ? ವಿಷಲ್ ಹಾಕೊಂಡಿದ್ದೀರಾ ಫಸ್ಟಿಗೆ?
ಅಂತೂ ನೋಡ್ಬಿಡ್ತೀರಾ ಅಂತ ಒಳಗೆ ಹಾಕೊಂಡೆ.
ಸಿನಿಮಾದಲ್ಲಿ ಮಾತಾಡ್ತೀರಾ?
ಆ ಮಾತಾಡ್ತೀನಿ, ವಿಜುವಲ್ ಇಟ್ಟಿರೋದು ಯಾಕೆ ಅಂತಾನೆ ಗೊತ್ತಾಗಬೇಕಾಗ.
ಸಿನಿಮಾದಲ್ಲಿ ಮಾತಾಡ್ತೀರಾ?
ಅಂದ್ರೆ ಹೀರೋ ಚಚ್ಚುತ್ತಾ ಇದ್ರೆ ನೀವು ವಿಷಲ್ ಹೊಡೆಯೋದು.
ನಾನ್ ಬಂದಾಗೆಲ್ಲ ಸಿಗ್ನಲ್ ಕೊಡೋ ಅಂತ.
ಹಾ ಸಿಗ್ನಲ್ ಕೊಡೋದು ಡಿಫ್ರೆಂಟ್ ಅಂತಂದಾಗ ಇನ್ನೂ ಬೇರೆ ಅನ್ಕೋಬಹುದು. ವಿಜುವಲ್ ಯಾರ್ಯಾರಿಗೆ ಹೊಡಿತೀವಿ ನಾವು ಅಂತ.
ಪ್ರೆಸ್ ಮೀಟಲ್ಲಿ ಇನ್ನೊಂದು ಕತೆ ಹುಟ್ತಾ ಇತ್ತು ಸರ್.
ಸೊ ಅದೇ ಅಂದ್ರೆ ಇದೇ ಹಿಂಗೆ ಇರ್ಲಿ, ಹಿಂಗೆ ಅನ್ಕೊಂಡಿರ್ಲಿ. ಸಿನಿಮಾ ರಿಲೀಸ್ ಆದಾಗ ನೋಡಿದಾಗ ಪಾತ್ರ ಏನು ಅನ್ನೋದು ಗೊತ್ತಾಗುತ್ತೆ. ವಿಶೇಷವಾದ ಪಾತ್ರ. Thank you master, ಈ ಒಂದು ಪಾತ್ರ ನನಗೆ ಕೊಟ್ಟಿರೋದಕ್ಕೆ.
ಮೊದಲವರ್ತಿ ಒಬ್ಬ ಬರಹಗಾರನಾಗಿ cheetah ಏನು ಖುಷಿ ಕೊಟ್ಟಿದೆ ಅಂದರೆ, ಸಂಪೂರ್ಣವಾದಂಥ ಒಂದು ಕಮರ್ಷಿಯಲ್ ಬರೆಯುವಂಥದ್ದು ಮಾತ್ರ ಅಲ್ಲದೆ ಅವ್ರು ಕೇಳ್ದಂಗೆ ಸಮಾಜ ಕಳಕಳಿ ಇರುವಂಥದ್ದು, ಜನರಿಗೆ ಇವತ್ತು ಮುಟ್ಟುವಂಥದ್ದು. ನಮ್ಮ ಸಿನಿಮಾದಲ್ಲಿ ಒಂದು ಡೈಲಾಗ್ ಇದೆ, ಮಾರ್ಕೆಟಿಂದ ಜನರು ದೂರ ಇದ್ರೇನು ಜನರಿಗೆ ಮಾರ್ಕೆಟ್ ದೂರ ಇಲ್ಲ. ಸೊ ದಿನನಿತ್ಯ ಜೀವನದಲ್ಲಿ ಬಳಸುವಂಥ ಪ್ರತಿಯೊಂದು ವಸ್ತುವಲ್ಲಿ ಮಾರ್ಕೆಟ್ನ ಅವಶ್ಯಕತೆ ಪ್ರತಿಯೊಬ್ಬರಿಗೂ ಇದೆ ಅನ್ನೋಂಥ ಒಂದು ತಾತ್ಪರ್ಯ ಇರುವಂಥದ್ದು. ಸೊ ಆ ನಿಲುವಿನಲ್ಲಿ ತಗೊಂಡಾಗ ಮಾಸ್ಟ್ರು ಒಂದು ಫೈವ್ ಇಯರ್ಸಿಂದ ಟ್ರಾವೆಲ್ ಮಾಡಿರುವಂಥ ಒಂದು ಸ್ಟೋರಿನ ಅವ್ರು ಹೇಳುವಾಗ ಪ್ರತಿಯೊಂದರಲ್ಲೂ ಈ ಸಿನಿಮಾದಲ್ಲಿ ಇಷ್ಟ ಆಗಿದ್ದೇನು ಅಂದರೆ ಕ್ಯಾರೆಕ್ಟರೈಸೇಷನ್. ಅಂದರೆ ಸೆಟ್ಲ್ ಆಫ್ ಇರುತ್ತೆ, ಪೇ ಆಫ್ ಇರುತ್ತೆ. ಅಂದರೆ ಒಂದು ಏಯ್ಟಿ ಪರ್ಸೆಂಟ್ ಆಫ್ ಇವತ್ತಿನ ಬ್ಯುಸಿ ಲೈಫಲ್ಲಿ ಕೆಲಸ ಮಾಡಿ ಊಟ ಮಾಡಿ ಮಲಗಿ ಅವ್ರದ್ದೇ ಆದಂಥ ಜೀವನ ನೋಡ್ತಾ ಇರೋ ಟೈಮಲ್ಲಿ ಥಿಯೇಟ್ರಿಗೆ ಬಂದು ನೋಡಿದಾಗ ಇದು ನಮ್ಮ ಕತೆ, ನಮಗೆ ಸಂಬಂಧಪಟ್ಟ ಕತೆ, ನಮಗಾಗಿ ಯಾರೋ ಒಬ್ರು ಮಾತಾಡ್ತಾ ಇದ್ದಾರೆ ಅನ್ನೋವಂಥದ್ದು ಒಂದು ವಿಚಾರವಾಗಿ ಈ ಕತೆ ಪೂರಕವಾಗಿ ಇರುವಂಥದ್ದು ಅದೇ ಸ್ಕ್ರಿಪ್ಟಲ್ಲಿ.
ಇನ್ನು ಹೀರೋ ಸರ್ ಪಾತ್ರ ಬಗ್ಗೆ ಮಾತಾಡೋದಾದ್ರೆ, ಮಾಸ್ಟರ್ ಹೇಳ್ದಂಗೆನೆ cheetah cheetah is a speed. So ಒಂದು ರಭಸವಾಗಿ ವೇಗವಾಗಿ ಹೋಗ್ತಾ ಇರುವಂಥ ಈ ಒಂದು ಮಾರ್ಕೆಟಲ್ಲಿ ಒಂದು ದೊಡ್ಡ ರೀತಿಯಾದಂಥ ಒಂದು ಒಂದು ಏನು ಹೇಳೋದು, ಮುಂದಿನ ಪೀಳಿಗೆಗೆ ಬೇಕಾಗುವಂಥ ಯೋಚನೆ ಮಾಡುವಂಥ ಒಂದು ಆಲೋಚನೆಯಾಗಿ ಹೀರೋ ಒಂದು ಪಾತ್ರ ಪೋಟ್ರೆ ಆಗಿರುವಂಥ. ಮತ್ತು ಎಕ್ಸ್ಪೆಷಲಿ ಪ್ರಜ್ವಲ್ ಸರ್ಗೆ ಬರೆಯುವಾಗ ಮೊದಲು ಅವ್ರು ನನಗೆ ಬರೆಯುವಂಥ ಆಸ್ಪದ ಕೊಟ್ಟಿದ್ದು ಮತ್ತು ನನ್ನ ಮೇಲೆ ನಂಬಿಕೆ ಇಟ್ಟಿದ್ದಕ್ಕೆ ನಾನು ತುಂಬ thanks ಹೇಳ್ತೀನಿ. ಮತ್ತು ಅವ್ರದ್ದು ಸ್ವ್ಯಾಗ್ ಅಂಡ್ ಸ್ಟೈಲ್ ಬೇರೆಯೇ ಇರುತ್ತೆ. ಮತ್ತು ಎಮೋಷನ್ಸಲ್ಲಿ ಅವ್ರ ಇನ್ವಾಲ್ವ್ಮೆಂಟು ತುಂಬಾ ಬೇರೆಯಾಗಿ ಬರ್ತಾ ಇದೆ. ಪ್ರತಿಯೊಂದರಲ್ಲೂ ಡೆಫಿನೆಟ್ಲಿ ಅವರು ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗೋ ರೀತಿಯಲ್ಲಿ, ಅಂದರೆ ಒಬ್ಬ ಕಾಮನ್ ಮ್ಯಾನ್ ಆಗಿ ಕನೆಕ್ಟ್ ಆಗೋ ರೀತಿಯಲ್ಲಿ ಅವ್ರ ಪಾತ್ರನ ತುಂಬ ಅಚ್ಚುಕಟ್ಟಾಗಿ ನಿಭಾಯಿಸ್ತಿದ್ದಾರೆ. ಮತ್ತು ಮುಖ್ಯವಾಗಿ ಹೇಳಬೇಕು ಅಂದರೆ ಡಿ ಒ ಪಿ ಗುರು ಪ್ರಸಾದ್ ನರ್ನಾಡ್ ಅಂತ. ಸೊ ಅವರು ವಿಜುವಲ್ಸು ಈ ಮಾರ್ಕೆಟ್ಗೆ ತುಂಬ ಪೂರಕವಾಗಿ ಬರ್ತಿದೆ. ಅಂದರೆ ಒಂದು ಒಂದು ಕಥೆನ ವಿಜುವಲ್ ಯಾವತ್ತೂ ಡಾಮಿನೇಟ್ ಮಾಡಬಾರ್ದು, ಎರಡೂ ಸಮಂಜಸವಾಗಿ ಹೋಗಬೇಕು. ಅದಕ್ಕೆ ಪೋಟ್ರೆ ಆಗೋ ಥರ, ಅಂದರೆ ನೀವು ಹೊರಗಡೆ ನೋಡಿರೋಂಥ ಮಾರ್ಕೆಟ್ನ ಒಂದು ದೊಡ್ಡ ಸ್ಕೇಲಲ್ಲಿ ಸೆಟ್ ಹಾಕಿ ನಾವು ಮಾಡ್ತಾ ಇರೋದು ಏನಿದೆಯೋ ಅದು ಪೂರಕವಾಗಿ ಇದು ಸೆಟ್ಟಾ ಇಲ್ಲ ರಿಯಲ್ಲ ಅನ್ನೋ ರೇಂಜ್ಗೆ ನಿಮಗೆ ಸಿನಿಮಾನಲ್ಲಿ ವಿಜುವಲ್ ಟ್ರೀಟಲ್ಲಿ ಇರುತ್ತೆ ಅನ್ನೋದು ಮಾತ್ರ ಸತ್ಯ. ಮುಖ್ಯವಾಗಿ ಮುಖ್ಯವಾಗಿ ಮೈನ್ ಆಗಿ ಕ್ಯಾರೆಕ್ಟರೈಸೇಷನ್ಸ್ ಬಗ್ಗೆ ಹೇಳಿದೆ, ಮತ್ತು ಟೆಕ್ನಿಷಿಯನ್ಸ್ ವೈಸ್ ಬಗ್ಗೆ ಹೇಳಿದೆ. ಓವರ್ ಆಲ್ ಆಗಿ ಇದು ಜಸ್ಟ್ ಬಿಗಿನಿಂಗ್, ಇನ್ನೂ ಹೋಗ್ತಾ ಹೋಗ್ತಾ ಚೀತಾ ಸ್ಪೀಡು ನೋಡ್ತೀರಾ ಅಂತ ಹೇಳ್ತೀನಿ. Thank you ಅಂತ.
ಜೊತೆಗೆ ಡೈರೆಕ್ಟರ್ ಆಕ್ಟಿಂಗ್ ಕೂಡ ಮಾಡ್ತಾರೆ ಇದರಲ್ಲಿ.
ಅದೇ ಪಾತ್ರದಲ್ಲೇ ಕುತ್ಕೊಂಡ್ಬಿಟ್ಟಿದ್ದೀನಿ.
ಅದಕ್ಕೆ ಕಲೆ ಮಾಸ್ಟ್ರಿಗೆ ಹೇಳ್ಬೇಕು, ಆ್ಯಕ್ಚುಲಿ ಫಸ್ಟ್ ಸಲ ಅವರು ಕ್ಯಾರೆಕ್ಟರ್ ಪೋಟ್ರೆ ಮಾಡಿ ಇದೊಂದು ಮಾಡಬೇಕು ಅಂತ ಹೇಳಿದ್ರು. ಪ್ರಜ್ವಲ್ ಸರು ಅದನ್ನ ಹೇಳಿ ಮಾಡು ಅಂತ ಹೇಳಿದ್ರು. ಸೊ ಹಂಗಾಗಿ ಚಿನಿ ಮಾಸ್ಟ್ರು ಹೇಳ್ದಂಗೆ ಮಾಸ್ಟ್ರು ಬಾ ಅಂದರೆ ಬರ್ತೀನಿ, ಹೋಗು ಅಂದರೆ ಹೋಗ್ತೀನಿ, ಅದು ಮಾತ್ರನೇ ಗೊತ್ತಿರೋದು ನಮಗೆ. ನಾವು ಸರಸ್ವತಿ ಪುತ್ರರು, ಬರೆಯೋದು ಮಾತ್ರ ಗೊತ್ತು, ತೆಗಿಯೋದು ಮಾತ್ರ ಗೊತ್ತು. ನಮ್ಮ ಕೈಯಲ್ಲಿ ತೆಗಿಸ್ತಿದ್ದಾರೆ ಅಂದರೆ ಅದೆಲ್ಲನೂ ನಮ್ಮ ನಿರ್ದೇಶಕರಾದಂಥ ಕಲೆ ಮಾಸ್ಟರ್.
ನನ್ನ ಹೆಸರು ಲೇಖನ. ಫಸ್ಟ್ ಫಸ್ಟ್ ಟೈಮು ಫಿಲಮ್ ಮಾಡ್ತಾ ಇರೋದು. ಫಸ್ಟಿಗೆಲ್ಲ ನಾನು ಡಿ ಕೆ ಡಿ ಮಾಡಾಗಿದೆ.
ಹೇಳು.
ಅನ್ನ ಸಾರು ತಿಂತೀನಿ.
ಅನ್ನ ಸಾರು ತಿಂತೀನಿ. ಬೆಳಗ್ಗೆ ಹೊತ್ತಿಗೆ ಇಡ್ಲಿ, ಮಧ್ಯಾಹ್ನದ ಹೊತ್ತಿಗೆ ಅನ್ನ ಸಾರು, ರಾತ್ರಿನೂ ಅನ್ನ ಸಾರು.
So innocent.
Lakes.
ಸರಿ, ನಿನ್ನ ಪಾತ್ರ ಏನು?
ಲೇಕ್ಸ್ ಟೈಮ್ ಏನು ಹೇಳ?
ಹೆಸರು?
ಟೈಮ್ ಟೈಮ್ ಏನಿಲ್ಲ.
ಟೈಮು ಆರು ಗಂಟೆ, ಊಟ ಮಾಡೋ ಟೈಮು. ಹೆಸರು ಲೇಖನ.
ಸಿನಿಮಾದಲ್ಲಿ
ಸಿನಿಮಾದಲ್ಲಿ ಮುನ್ನಿ ಕ್ಯಾರೆಕ್ಟರು.
ಹೇಗೆ ಮಾಡ್ತಿದ್ದಾರೆ? ಎಷ್ಟನೇ ಕ್ಲಾಸ್?
First standard. ಹೌದು.
ಮಾಸ್ಟರ್ ಹೆಂಗೆ ಶೂಟಿಂಗ್ ಮಾಡಿಸ್ತಾರೆ?
ಮಾಸ್ಟರು ಚೆನ್ನಾಗಿ ಮಾಡಿಸ್ತಾರೆ. ನನಗೆ ಪ್ರಜ್ಜು ಮಾಮ ಇಷ್ಟ, ಮತ್ತು ಕಲೈ ಮಾಸ್ಟರ್ ಇಷ್ಟ, ಎಲ್ಲರೂ ಇಷ್ಟ, ನೀವು ಇಷ್ಟ,
ನಾನೇನು ಮಾಡಿದ್ದೆ?
ನಾನಿಲ್ವಾ?
ಚಿನ್ನಿ ಮಾಸ್ಟರು ಇಷ್ಟ,
ಸರಿ,
ಹೆಸರು ಇಷ್ಟ ಇಲ್ಲ ನಿಮಗೆ?
ಎಲ್ಲರೂ ಇಷ್ಟ.
ಡನ್. ಗುರುಗೆ ಗುರು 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 ಮಾತಾಡಿ.
ಓಕೆ, ಮೈಕ್ ಕೊಡು ಸಾಕು.
ಎಲ್ರಿಗೂ ನಮಸ್ಕಾರ. ಫಸ್ಟ್ ಮೊದಲನೇದಾಗಿ ಆ್ಯಕ್ಚುಲಿ ಕಲೆ ಮಾಸ್ಟರ್ಗೆ ನಂಗೆ thanks ಹೇಳ್ಬೇಕು. ಯಾಕಂದ್ರೆ ಇಷ್ಟು ದೊಡ್ಡ ಕ್ಯಾನ್ವಾಸ್ನ ಈ ಜವಾಬ್ದಾರಿನ ಫಸ್ಟ್ ಕೊಟ್ಟಿರೋದಕ್ಕೆ. ಆ, ಇದು ಇದು ಕಂಪ್ಲೀಟ್ ಅವ್ರದ್ದೊಂದು ವಿಷನ್ ಆ್ಯಕ್ಚುಲಿ, ಒಂದು ಮಾರ್ಕೆಟಲ್ಲಿ ಕಂಪ್ಲೀಟ್ ಈ ಸ್ಟೋರಿ ಬರಬೇಕು ಅಂತ. ಸೊ ನಾವು ನಾವು ಇದನ್ನ ರಿಯಲ್ ಲೊಕೇಶನಲ್ಲಿ ರಿಯಲ್ ಅದೇ ಅವಾಗ ಸರ್ ಕೇಳ್ದಂಗೆ ಸೆಟ್ಟಲ್ಲಿ ಯಾಕೆ ಮಾಡ್ತಿದ್ದಾರೆ, ರಿಯಲ್ ಲೊಕೇಶನ್ ಮಾಡ್ಬೋದಿತ್ತು ಅಂತ. ರಿಯಲ್ ಲೊಕೇಶನಲ್ಲಿ ನಮಗೆ ಈಗ ನಮ್ದೊಂದು ಆ ಕಂಟ್ರೋಲ್ ಎನ್ವಿರಾನ್ಮೆಂಟ್ ನಮಗೆ ಸಿಗ್ತಾ ಇರಲಿಲ್ಲ ಅಲ್ಲಿ ಅಲ್ಲಿ ಆ ಜನ ಮತ್ತೆ ಇದಕ್ಕೆ. ಸೊ ಹಂಗಾಗಿ ನಾವು ಇದು ಕಂಪ್ಲೀಟ್ ಮಾರ್ಕೆಟ್ನೇ ಫುಲ್ಲು ಸೆಟ್ ಹಾಕಿ ಆ, ಇದೆಲ್ಲ ಮಾಡೋಣ ಅಂತಂದು ಹೇಳಿ ಡಿಸೈಡ್ ಆಯಿತು. ಸೊ ಅದ್ರ ತಕ್ಕಂತೆ ಶಿವು ಸರ್ ಜೊತೆನೂ ಡಿಸ್ಕಸ್ ಮಾಡಿ, ಸೊ ಕಂಪ್ಲೀಟ್ ಆಗಿ ಏನೇನು ಬೇಕು ಏನೇನಿಲ್ಲ ಅಂತೆಲ್ಲ ನಮ್ಮದು ಸೀನ್ ಪ್ರಕಾರ ಮಾರ್ಕೆಟಲ್ಲಿ ಏನೇನು ತೋರಿಸ್ತಾ ಇದೀವಿ ಅಂತೆಲ್ಲ ಡಿಸ್ ಡಿಸೈಡ್ ಮಾಡಿ, ಸೊ ಈ ಒಂದು ಮಾರ್ಕೆಟ್ ಈ ಪ್ರಪಂಚನೇ ಸೃಷ್ಟಿ ಮಾಡಿದ್ದಾರೆ. ಸೊ ಅದೇ ನೆಕ್ಸ್ಟ್ ಸಿನಿಮಾ ಸಿನಿಮಾ ಅಂತೂ ಪ್ರಜ್ವಲ್ ಸರ್ ಆ್ಯಕ್ಚುಲಿ ನೀವು ನಂಗೆ ನಂಗಂತೂ ಪರ್ಸ್ನಲಿ ಈ ಥರ ನಮ್ಮ ಪ್ರೀವಿಯಸ್ ಅಂದರೆ ಬೇರೆ ಥರನೇ ಕಾಣ್ತಿದೆ, ಬೇರೆ ಥರನೇ ಬರ್ತಾ ಇದೆ ಸಿನಿಮಾ ಆ್ಯಕ್ಚುಲಿ. ಸೊ ಮುಂದೆ ಮುಂದೆ ಎಲ್ಲ ಬರ್ತಾ ಇರೋದಕ್ಕೆ ನೀವು ಸಪೋರ್ಟ್ ಮಾಡಿ. ಸೊ thank you.
Output ಹೆಂಗ್ ಬರ್ತಿದೆ ಸರ್?
ಸರ್,
ಕಲರ್ಫುಲ್ ಆಗಿ ಬರ್ತಿದೆ ಹೇಗೆ?
ಹಾಂ, ಚೆನ್ನಾಗಿ ಬರ್ತಾ ಇದೆ ಸರ್. ಸೊ ನಾವೇನು ಇಲ್ಲಿವರೆಗೂ ಒಂದು ಕಲರ್ ಪ್ಯಾಲೆಟ್ ಒಂದು ಡಿಸೈಡ್ ಮಾಡ್ಕೊಂಡಿದ್ವಿ, ಸೊ ಅದ್ರ ಪ್ರಕಾರ ಇಲ್ಲಿವರೆಗೂ ಅಚೀವ್ ಆಗಿದೆ.
ಬ್ಲ್ಯಾಕ್ ಇಲ್ಲ ತಾನೆ, ಕಲರ್ಫುಲ್ ಆಗಿ ಬ್ಲ್ಯಾಕ್ ಇಂದ ಬಿಡುಗಡೆ ಆಗಿದೆ.
ನಾನು ಮೊದಲನೇ ಮೊದಲನೇ ಕಲೆಗೆ ಹೇಳಿದ್ದೆ ಅದು.
ಮಾಧ್ಯಮ ಬಂಧುಗಳಿಗೆ ನಮಸ್ಕಾರ.
ಪನಿ ಚೈ ಚೈ
ಕಲೈ ಮಾಸ್ಟರ್ ಅವರು, ಅವ್ರಿಗೆ ಯಾರು ಸಜೆಸ್ಟ್ ಮಾಡಿದ್ರು ನನ್ನನ್ನು ಗೊತ್ತಿಲ್ಲ, ಅವ್ರಿಗೆ ತುಂಬ thanks.
ಹುಡುಗರು ಮಾಸ್ಟರ್ ನೀರು
Thanks sir.
ಯಾಕೆಂದರೆ ಹಿರಿಯ ಕಲಾವಿದ ಅಂತೇಳಿ ನಾನಿದ್ದೀನಿ, ನಾನು ಒಬ್ಬನೇ ಅಂತ ಕಾಣುತ್ತೆ.
ಇಲ್ಲ, ಎಲ್ಲರೂ ಇದ್ದೀರಾ ಸರ್, ನೀವೆಲ್ಲ ಮಾಡಿರೋದು ನನ್ನ ಪುಣ್ಯ ಸರ್.
ಇದಾರೇನು
ಅಲ್ಲ, ನಾನು ಇಂಡಸ್ಟ್ರಿಗೆ ಬಂದು ನಲವತ್ತ್ಮೂರು ವರ್ಷ ನಲವತ್ತ್ಮೂರು ವರ್ಷ ಆಯಿತು.
ಮಾಸ್ಟರ್ ಮಾಸ್ಟರ್ ಗೌಡ ನಂದನ.
ಈ ಅವರು ಇದ್ದಾರೆ, ನಮ್ಮ ಶ್ರೀಧರ್ ಅವರು ಇದ್ದಾರೆ, ನನ್ನ ಸಮಾನರು. ನಾವಿಬ್ಬರು ಇದ್ದೀವಿ ಈ ಸಿನಿಮಾದಲ್ಲಿ ಹಿರಿಯರು. ಪ್ರಜ್ವಲ್ ಅವ್ರ ಜೊತೆಲಿ ನಾನು ಹಿಂದೆ ಮಾಡಿದ್ದೀನಿ, ಎರಡು ಸಿನಿಮಾ ಮಾಡಿದ್ದೀನಿ, ಒಳ್ಳೆ ಪಾತ್ರನೇ ಮಾಡಿದ್ದೀನಿ. ಇದರಲ್ಲಿ ಒಂದು ವಿಶೇಷವಾದ ಪಾತ್ರ ಸಜೆಸ್ಟ್ ಮಾಡಿದ್ದೀರಾ, ಆ ಪಾತ್ರ ಮಾಡಿಸ್ತಾ ಇದ್ದೀರಾ, ಭಾಳ ಖುಷಿ ಆಯಿತು. ಆಮೇಲೆ megha shetty ಅವರು, ಅವರು ಧಾರಾವಾಹಿಯಲ್ಲಿ ಭಾಳ ದೊಡ್ಡ ಹೆಸರನ್ನು ಮಾಡಿದಂಥ ಅವರು ನಾಯಕಿ. ಸೊ ಅವರಿರೋದು ಕೂಡ ಪ್ರಜ್ವಲ್ ಅವ್ರ ಜೊತೆಯಲ್ಲಿ ಇದು ಮೊದಲನೇ ಚಿತ್ರ ಅಂತ ಕಾಣುತ್ತೆ.
ಭಾಳ ಖುಷಿ ಆಯಿತು, ಕಾಂಬಿನೇಷನ್ ಚೆನ್ನಾಗಿದೆ. ಆಮೇಲೆ ಕೆ ಅವು ಚೆನ್ನಾಗಿದೆ, ಪಾತ್ರಗಳು ಕೂಡ ಅಷ್ಟೇ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇದು ಸ್ಟೋರಿ ತುಂಬ ಚೆನ್ನಾಗಿದೆ. ಆಮೇಲೆ ನಾನು ಈ ಥರ ಸೆಟ್ಟನ್ನು ನಾನು ಚೆನ್ನೈಯಲ್ಲಿ ನೋಡ್ತಾ ಇದ್ದೆ, ಹೈದರಾಬಾದಲ್ಲಿ ನೋಡ್ತಾ ಇದ್ದೆ, ಭಾಳ ವರ್ಷಗಳಿಂದನೇ ಚೆನ್ನೈಯಲ್ಲಿ ನೋಡಿದ್ದೀನಿ. ಆದರೆ ನಮ್ಮ ಕರ್ನಾಟಕದಲ್ಲಿ ಇಂಥ ಒಂದು ಸೆಟ್ ನಾನು ನೋಡ್ತಾ ಇರೋದು ಇದೇ ಫಸ್ಟು. ಇಷ್ಟು ದೊಡ್ಡ ಮಟ್ಟದ ಒಂದು ರಿಯಲ್ ಮಾರ್ಕೆಟ್ ಥರನೇ ಇದೆ. ಖುಷಿ ಆಯಿತು. ಪುಟ್ಟ ಮಗು ಕೂಡ ಭಾಳ ಚೆನ್ನಾಗಿ ಮಾಡ್ತಾ ಇದ್ದಾಳೆ. ಮತ್ತು ನಮ್ಮ ರೈಟ್ರು ಅವರು ಕೂಡ ಒಂದು ಬಹಳ ವಿಶೇಷವಾದ ಪಾತ್ರವನ್ನು ಮಾಡ್ತಾ ಇದ್ದಾರೆ. ಕೆ ಆರ್ ಪೇಟೆ ಶಿವರಾಜ್ ಅವರು ಒಂದು ಬಹಳ ವಿಭಿನ್ನವಾದ ಪಾತ್ರವನ್ನು ಮಾಡ್ತಾ ಇದ್ದಾರೆ. ಖುಷಿ ಆಯಿತು. ನಮಸ್ಕಾರ.
ಒಂದು ಸೆಕೆಂಡ್ ಟೇಕು ಇನ್ನೊಂದ್ಸತಿ ಹೇಳ್ತೀನಿ. ನಮಗೆ ಫಸ್ಟ್ ಟೇಕ್ ಮಾಡೋ ಅಭ್ಯಾಸ ಇಲ್ಲಪ್ಪ. ನಮಸ್ಕಾರ, ಹೊಸ ವರ್ಷದ ಶುಭಾಶಯಗಳು ಮತ್ತು ಇನ್ ಅಡ್ವಾನ್ಸ್ ಸಂಕ್ರಾಂತಿಯ ಶುಭಾಶಯಗಳು ಎಲ್ರಿಗೂ.
ನಂಬರ್ ಸಿಕ್ಸ್ಟೀನ್ ಆಯ್ತು.
ಈ cheetah ಸಿನಿಮಾದಲ್ಲಿ ಹೆಸರು ಕ್ಯಾರೆಕ್ಟರ್ ಹೆಸರಿಲ್ಲ, ಬಟ್ ಎಲ್ಲರೂ ದಾದಾ ದಾದಾ ಅಂತ ಕರೀತಾರೆ. ಆ ಥರ ಒಂದು ಕ್ಯಾರೆಕ್ಟ್ರು. ಇಡೀ ಮಾರ್ಕೆಟಲ್ಲಿ ನಡೆಯೋ ಆಗು ಹೋಗುಗಳಿಗೆ ಸಾಕ್ಷಿ ಆಗುವಂಥ ಕ್ಯಾರೆಕ್ಟರ್. ಅಂದರೆ ಇಲ್ಲಿ ನಡೆಯೋ ದಿನ ಬೆಳಗಾದರೆ ನಡೆಯೋ ವ್ಯಾಪಾರ, ಅದು ಇದು ಸಂಬಂಧಗಳು, ಜಗಳ ಗಿಗಳ ಎಲ್ಲದಕ್ಕೂ ಒಂದು ಸಾಕ್ಷಿ ಕ್ಯಾರೆಕ್ಟರ್ ಅಷ್ಟೇ, ಅಷ್ಟು ಹೇಳಬಲ್ಲೆ. ಒಂದು ಐವತ್ತು ವರ್ಷದಿಂದ ನಾನು ಸುಮಾರು ಇಲ್ಲ ಅಂಗಡಿ ಇಟ್ಕೊಂಡಿರೋನು. ನಂದು ಶಾಪ್ ನಂಬರ್ ಫಾರ್ಟಿ ಫೈವ್. ಆ ತರಕಾರಿ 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 ಆಮೇಲೆ ಇತ್ಯಾದಿ ಏನೇನೋ ಇದೆ ಗೊತ್ತಾಗುತ್ತೆ. ಸುಮಾರು ಸುಮಾರು ಹತ್ತತ್ರ ಎರಡು ತಿಂಗಳಾಯ್ತಾ, ಎರಡು ತಿಂಗಳಿಂದ ಇಲ್ಲೇ ಇದ್ದೀನಿ, ಬೆಳಗಿಂದ ರಾತ್ರಿವರೆಗೂ. ಬಂದಾಗ ನಾನು ಈ ಕಲರ್ ಇದ್ದೆ, ಈ ಕಲರ್ ಆಗಿದ್ದೀನಿ. ಕಲೆ ಮಾಸ್ಟ್ರು ಯಾವುದು? ಆ ಜ್ವರ ಜ್ವರ ಇದೆಯಪ್ಪ, ಇಲ್ಲ ಇದ್ದಾರೆ ಪಕ್ಕದಲ್ಲಿ, ಇಲ್ಲ ಅಂತ ಹೇಳಕ್ಕಾಗಲ್ಲ, ಜ್ವರ ಇದೆ. ಸೊ ಇಷ್ಟು ಹೇಳಬಲ್ಲೆ, ಚೆನ್ನಾಗಿದೆ. ಆಮೇಲೆ ಎರಡು ತಿಂಗಳಲ್ಲಿ ಧೂಳು ಕೊಡದೆ ಹೆಂಗೆ ಬದುಕ್ಬೋದು ಅನ್ನೋದು ತೋರಿಸ್ಕೊಟ್ಟಿದ್ದಾರೆ ಕಲೆ ಮಾಸ್ಟ್ರು. ಸೊ thanks to ಕಲೆ ಮಾಸ್ಟ್ರಿಗೆ. ಸೊ ಎಲ್ಲರೂ ಇದ್ದಾರೆ. ಆಮೇಲೆ ಪ್ರಜ್ವಲ್ ಪ್ರಜ್ವಲ್ ಜೊತೆ ನಮ್ಮ ಒಂದು ಅದೃಷ್ಟ, ಆಪರ್ಚುನಿಟಿ ಎಲ್ಲ ಹೇಳ್ಬೋದು. ಅವರ ಅಪ್ಪನ ಜೊತೆನೂ ಮಾಡ್ತಾಯಿದ್ದೆ. ಈಗ ಪ್ರಜ್ವಲ್ ದೇಶೇನು ನಾಲ್ಕೈದು ಸಿನಿಮಾ ಹೆಚ್ಚು ಕಡಿಮೆ ಮಾಡ್ತಲೇ ಬಂದಿದ್ದೀವಿ. ವಂಡರ್ಫುಲ್. megha shetty ಅವರು ಇದೇ ಫಸ್ಟ್ ಟೈಮ್ ನಾನು ಅವ್ರ ಜೊತೆ ಆ್ಯಕ್ಟ್ ಮಾಡ್ತಾ ಇರೋದು. ಅಫ್ಕೋರ್ಸ್ ನಾಲ್ಕು ವರ್ಷದಿಂದ ಎಲ್ರಿಗೂ ಪರಿಚಯ. ನಮ್ಮಲ್ಲಿ ಆ ಟೈಮ್ ಬಂದರೆ ಯಾರಿಗೂ ಕಾಫಿ ಊಟ ಏನು ಕೊಡ್ತಾ ಇರಲ್ಲ. ಇವರು ಹತ್ತು ಕರೆದು ಎಲ್ಲ ಮುಗಿದ ಮೇಲೆ ನಮಗೆ ಊಟ ಸಿಗೋದು ಅಲ್ಲ. ಹೆಚ್ಚು ಕಡಿಮೆ ಹತ್ತಿದಾರಪ್ಪ ನಾಲ್ಕು ವರ್ಷ ನಾನು ನೋಡಿದಾಗೆ. ಹಾಂ, Anyway thanks. ಇನ್ಯಾರು, ನಮ್ಮ ಚಿನ್ನಿ ಮಾಸ್ಟ್ರು, ಅವ್ರ ಜೊತೆ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆದಾಗ ಕೆಲಸ ಮಾಡಿದ್ದ, ಒಂದೆರಡು ಸಿನಿಮಾಲಿ ಕೆಲಸ ಮಾಡಿದ್ದೆ ಸರ್.
ಹೌದಾ?
ಹೌದು ಸರ್, ಮಾಡಿದ್ದೆ
ಓಹೋ.
ಆಗಲೇ ಮಾತಾಡ್ಬೇಕು.
ಮಾಡಿದ್ದೆ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದೆ. ಚಿನ್ನಿ ಮಾಸ್ಟರ್ ಜೊತೆ ಕೆಲಸ ಮಾಡಿದ್ದೆ. ಶಿವರಾಜು, ರಾಮನ್ ಅವರು, ಗುರು ಕೃಷ್ಣ ಅವರು, ಎಲ್ಲರ ಜೊತೆನೂ ಇದ್ದೀವಿ. ಸೊ ಮಾರ್ಕೆಟ್ ಎರಡು ತಿಂಗಳಿಂದ ಇಲ್ಲೇ ಇರೋದ್ರಿಂದ ಹೆಚ್ಚು ಕಡಿಮೆ ಮನೆಗಿಂತ ಜಾಸ್ತಿ ನಾನು ಇಲ್ಲೇ ಇದ್ದೀನಿ. ಸೊ ಚೆನ್ನಾಗಿದೆ, ಅಷ್ಟರ ಮಟ್ಟಿಗೆ ಪಳಗಿದ್ದೀವಿ. ಚೆನ್ನಾಗಿ ಸಿನಿಮಾ ಚೆನ್ನಾಗಿ ಬರ್ತಾ ಇದೆ, ಮುಂದೆನೂ ಚೆನ್ನಾಗಿ ಮಾಡ್ತಾರೆ. ಹಾಗೆ ಇಷ್ಟು ಹೇಳ್ಬೋದು. Thank you sir.